ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ನೀಲಕಂಠ ಸ್ವಾಮೀಜಿಗಳು ಭಕ್ತರ ಮತ್ತು ಗುರುಗಳ ಸಮ್ಮಿಲನವನ್ನ ಮಾಡ್ತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಇದ್ದಾರೆ. ಹಿರಿಯರು ಹೇಳಿದಂತೆ ಮಾಡಿ ಮಾಡಿ ಕೆಟ್ಟರು ಮನಸ್ಸಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ನಾವು ಮಾಡುವ ನಾವು ನೀಡುವ ಮಧ್ಯದಲ್ಲಿ ನಿಜ ಗುಣವಿದ್ದೊಡೆ ಒಲಿವನು ದೇವನು ಅಂತಕ್ಕಂಥ ನುಡಿಯಂತೆ ಯಾವುದೇ ಕಾರ್ಯವನ್ನಾದರೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡ್ತಕ್ಕಂಥ ನಮ್ಮ ನೀಲಕಂಠ ಗುರುಗಳು ಮಹಾರಾಷ್ಟ್ರದಿಂದ ಇಲ್ಲಿಗೆ ಬಂದು ನಮ್ಮ ಮುರುಘರಾಜೇಂದ್ರ ಮಠದ ಪರಂಪರೆಗನುಸಾರವಾಗಿ ಹಾರನಹಳ್ಳಿಯಲ್ಲಿ ಕೆಲವೇ ವರ್ಷಗಳಲ್ಲಿ ಅತ್ಯಂತ ಅದ್ಭುತವಾದ ಒಂದು ಮಠವನ್ನ ಕಟ್ಟೋದ್ರ ಜೊತೆಗೆ ಅಕ್ಷರದ ದಾಸೋಹವನ್ನು ಮಾಡ್ತಕ್ಕಂಥ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಲೇಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇವತ್ತು ನಮ್ಮ ಗುರುವಿನ ಪರಂಪರೆಗೆ ವಿಶೇಷವಾದ ನಾಂದಿಯನ್ನ ಹಾಡೋದ್ರ ಜೊತೆಗೆ ಎಲ್ಲ ಗುರುಗಳಿಗೂ, ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಠಾಧೀಶರಿಗೂ ಒಳ್ಳೆಯ ಸನ್ಮಾರ್ಗವನ್ನ ತೋರಿಸ್ತಕ್ಕಂಥ ದಿಕ್ಕಿನಲ್ಲಿ ನಮ್ಮ ಮುರುಘಾ ಮಠದ ಶ್ರೀಗಳ ಪಾತ್ರ ಅತ್ಯಂತ ಮಹತ್ವದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ರೀತಿಯ ದಾಸೋಹದ ಜೊತೆಗೆ ಅಕ್ಷರ ದಾಸೋಹವನ್ನು ಕೂಡ ನಾವು ಮಾಡಬೇಕು ಅಂತಕ್ಕಂಥ ಒಂದು ಕಲ್ಪನೆ ಏನಿತ್ತು, ವೀರಶೈವ ಮಠಗಳ ಕಲ್ಪನೆ ಏನಿತ್ತು, ಅದನ್ನ ಸಾಕಾರಗೊಳಿಸತಕ್ಕಂಥ ಯಾವುದಾದರೂ ಒಂದು ಏಕೈಕ ಮಠ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ರೆ ಅದು ಮುರುಘಾ ಮಠ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಎಲ್ಲ ಮಠ ಮಂದಿರಗಳು ಕೂಡ ಈ ದಿಕ್ಕಿನಲ್ಲಿ ಸಾಗಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿ ನಮ್ಮ ಎಲ್ಲ ನಮ್ಮ ಗುರುಗಳಿಗೆ ಮಾರ್ಗದರ್ಶನವನ್ನ ನೀಡ್ತಕ್ಕಂಥ ಕೆಲಸವನ್ನು ನಮ್ಮ ಗುರುಗಳು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಬಸವ ತತ್ವದ ಆಧಾರದಲ್ಲಿ ಎಲ್ಲ ಜಾತಿಯ ಜನಾಂಗದ ಜನರನ್ನು ಕೂಡ ಪ್ರೀತಿಯೊಂದಿಗೆ ಕಾಣ್ತಾ ನಮ್ಮ ಜನಾಂಗದ ಅಭಿವೃದ್ಧಿಯ ಜೊತೆಗೆ ಸಮಾಜದ ಅಭಿವೃದ್ಧಿಯ ಜೊತೆಗೆ ಎಲ್ಲ ಜಾತಿ ಜನಾಂಗದ ಜನರನ್ನು ಕೂಡ ಅಪ್ಪಿಕೊಳ್ತಕ್ಕಂತಹ ಕೆಲಸವನ್ನ ನಮ್ಮ ನೀಲಕಂಠ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ. ಅವರ ಮುಂದಿನ ಹೆಜ್ಜೆಗಳು ಅತ್ಯಂತ ಶುಭದಾಯಕವಾಗಲಿ, ನಿಮ್ಮೆಲ್ಲರ ಸಹಕಾರ ಇರಲಿ. ಒಂದು ಮಠ ಮಂದಿರವನ್ನು ಕಟ್ಟುವಾಗ ಸರ್ಕಾರಿ ಹಣದಿಂದ ಕಟ್ಟಿದಾಗ ಅದು ನಮ್ಮ ಮಠ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಭಕ್ತರ ಕಾಣಿಕೆಯಿಂದ ಸೇರಿಸಿ ಸರ್ಕಾರದ ಅನುದಾನವನ್ನು ಬಳಸಿ ಮಾಡಿದಾಗ ಮಾತ್ರ ಈ ಮಠ ನಮ್ಮದು ಅಂತಕ್ಕಂಥ ಭಾವನೆ ಬರ್ತದೆ. ಆ ನಿಟ್ಟಿನಲ್ಲಿ ಅತ್ಯಂತ ಹೆಚ್ಚು ಅನುದಾನವನ್ನು ತಂದು ಈ ರೀತಿಯ ಒಂದು ದೊಡ್ಡ ಮಠವನ್ನ ನಿರ್ಮಾಣ ಮಾಡಬಹುದು ಅಂತ ಹೇಳಿ ತೋರಿಸಿದ್ದಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅದು ನಮ್ಮ ನೀಲಕಂಠ ಮಹಾಸ್ವಾಮಿಗಳು ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ಸಂಗತಿ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಭಕ್ತಾದಿಗಳು ಕೂಡ ಕೈ ಜೋಡಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇದರ ಮಠದ ಉದ್ದೇಶ ಒಳ್ಳೆದಿದೆ. ಹಾಗಾಗಿ ಗುರುಗಳು ಮುಂದೆ, ನಾವು ಗುರಿಯನ್ನ ಹಿಂದೆ ಇಟ್ಕೊಂಡು ಗುರುಗಳ ಜೊತೆಗೆ ನಾವೆಲ್ಲರೂ ಹೆಜ್ಜೆಯನ್ನ ಹಾಕೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.